Hello everyone, welcome back to my channel. So ಇವಾಗ ಈವ್ನಿಂಗಿಂದ
ಸೊ ಇಲ್ಲಿ ಒಂದು ಬಟ್ಲು ತೊಗೊತಾ ಇದ್ದೀನಿ, ಅದಕ್ಕೆ ಬ್ರೂ ಕಾಫಿ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಆಲೂಗಡ್ಡೆ ಸಿಪ್ಪೆ ಸಮೇತ ನೀಟಾಗಿ ತೊಳೆದ್ಬಿಟ್ಟು ತುರ್ಕೊತಾ ಇದ್ದೀನಿ. ಅದರಲ್ಲಿ ಬರೀ ಅರ್ಧ ಆಲೂಗಡ್ಡೆ ಮಾತ್ರ ತುರಿದು ಬರೀ ರಸ ತೊಗೊತೀನಿ. ಅದ್ರ ಜೊತೆಗೇ ಎವರ್ಯೂತ್ ಗೋಲ್ಡನ್ ಪೀಲ್ ಆಫ್ ಮಾಸ್ಕ್ನ ಕೂಡ ಯೂಸ್ ಮಾಡ್ತೀನಿ. ಸೊ ಪೊಟ್ಯಾಟೊ ಜ್ಯೂಸ್ ಬಂದು ಅದರಲ್ಲಿ ಐರನ್ ಇರುತ್ತೆ, ವಿಟಮಿನ್ ಸಿ ಇರುತ್ತೆ, ಪೋರ್ಸ್ನ ಟೈಟನ್ ಮಾಡುತ್ತೆ, ಹಾಗೆ ಆ್ಯಂಟಿ ಏಜಿಂಗ್ ಬೆನಿಫಿಟ್ಸ್ ಕೂಡ ಇರುತ್ತೆ. ಸೊ ಸ್ಕಿನ್ನ ಕಾಂಪ್ಯಾಕ್ಟ್ ಮಾಡುತ್ತೆ, ಓಕೆನಾ. ಅದರಲ್ಲಿ ಕಾಫಿ ಪೌಡರ್ ಇರೋದ್ರಿಂದ ಡಾರ್ಕ್ ಸರ್ಕಲ್ಸ್ನ ಹಾಗೆ ಆ್ಯಕ್ನಿ ಟ್ರೀಟ್ಮೆಂಟ್, ಅದರಲ್ಲಿರೋದು ವಿಟಮಿನ್ B3 ಇರೋದ್ರಿಂದ ಆ್ಯಂಟಿ ಏಜಿಂಗ್ ಬೆನಿಫಿಟ್ಸ್ ಕೂಡ ಇರುತ್ತೆ. ಸೊ ನಮ್ಮ ಒಂದು ಫೇಸಲ್ಲಿ ಫ್ರೆಶ್ನೆಸ್ನ ಮೇಂಟೈನ್ ಮಾಡುತ್ತೆ. ಹಾಗೆ ಈ ಆರೆಂಜ್ ಪೀಲ್ ಆಫ್ ಮಾಸ್ಕ್ನ ಯೂಸ್ ಮಾಡೋದು.
ಈಗ ನಾನು ನಿಮಗೆ ಒಂದು ಮಿಕ್ಸರ್ನ ತೋರಿಸಿದೆ, ಅದನ್ನು ಅಪ್ಲೈ ಮಾಡ್ಕೋಬೇಕು. ಆಲೂಗಡ್ಡೆ ರಸ ಹಾಗೆ ಒಂದು ಕಾಫಿ ಪೌಡರ್ನ ಈ ಒಂದು ಎವರ್ ಯೂತ್ ಮಾಸ್ಕಿಗೆ ಹಾಕೊಂತು ಅಂದರೆ ಹೊರಗಡೆ ಹೋಗೋಕ್ಕೆ ಇನ್ನು ಅರ್ಧ ಗಂಟೆ ಮುಂಚಿತವಾಗಿ ಇದನ್ನೆಲ್ಲ ಹಾಕ್ಕೊಂಡು ಬಿಡಬೇಕಾಗುತ್ತೆ. ಹಾಫ್ ಆನ್ ಅವರ್ ಅಷ್ಟೇ. ನೋಡಿ, ಈ ಥರ ನೀಟಾಗಿ ಅಪ್ಲೈ ಮಾಡಿ. ಅದರಲ್ಲೂ ಗೋಲ್ಡನ್ ಪೀಲ್ ಆಫ್ ಮಾಸ್ಕ್ ಆಗಿರೋದ್ರಿಂದ ಸೂಪರಾಗಿರುತ್ತೆ. ಹೊರಗಡೆ ಹೋಗ್ತಾ ಇದ್ದೀವಿ, ಅದನ್ನು ನೆಕ್ಸ್ಟ್ ಒಂದು ಇದರಲ್ಲಿ ಹೇಳ್ತೀನಿ. ಈಗ ಸದ್ಯಕ್ಕೆ ಈ ಒಂದು ಟಿಪ್ಪು ನನಗೆ ತುಂಬ ಇಷ್ಟ ಆದಂಥದ್ದು.
ಪೀಲ್ ಆಫ್ ಮಾಸ್ಕ್ನ ಯೂಸ್ ಮಾಡೋದ್ರಿಂದ ನಮ್ಮ ಒಂದು ಸ್ಕಿನ್ನಿಗೆ ಮಾಯ್ಶ್ಚರೈಸ್ ಆಗಿರುತ್ತೆ, ಹಾಗೆ ನ್ಯಾಚುರಲ್ ಹೆಲ್ತ್ ಆಗಿ ಗ್ಲೋನ ರೀಸ್ಟೋರ್ ಮಾಡ್ಕೊಳ್ಬೋದು ಈ ಒಂದು ಮಾಸ್ಕನ್ನು ಯೂಸ್ ಮಾಡೋದ್ರಿಂದ. ಹಾಗೆ ಸ್ಕಿನ್ನು ಯಾವಾಗಲೂ ಕ್ಲೆನ್ಸ್ಡ್ ಆಗಿರುತ್ತೆ, ಟೋನ್ ಹಾಗೆ ಮಾಯ್ಶ್ಚರೈಸ್ ಮಾಡುತ್ತೆ. ಹಾಗೆ ಒಂದು ಸ್ಕಿನ್ ಬಿಸಿಲಿಗೆ ಹೋದಾಗ ಹೇಗೆ ಟ್ಯಾನ್ ಆಗಿರುತ್ತೆ ಅದನ್ನೆಲ್ಲ ತೊಲಗಿಸುತ್ತೆ. ಸೊ ಏನಿಲ್ಲ ಅಂದ್ರೂ ಅಟ್ಲೀಸ್ಟ್ ತಿಂಗಳಲ್ಲಿ ಒಂದು 2-3 ಸತಿ ಆದರೂ ಮಾಡಿಕೊಂಡ್ರೆ the best ಅಂತ ಅನ್ಬೋದು. ನಾನು ಕೂಡ ಅಟ್ಲೀಸ್ಟ್ ಯಾವಾಗಲಾದರೂ ಯೂಸ್ ಮಾಡ್ತಾ ಇರ್ತೀನಿ. ಸೊ ನೀವೂ ಯೂಸ್ ಮಾಡಿ ಬೆನಿಫಿಟ್ನ ಪಡ್ಕೊಳ್ಳಿ.
ಬಟ್ ಈ ಥರ ಯೂಸ್ ಮಾಡಿದಾಗ ತುಂಬಾ ಎಫೆಕ್ಟಿವ್ ಆಗಿರುತ್ತೆ ನನ್ನ ಒಂದು ಸ್ಕಿನ್ನಿಗೆ. ನೋಡ್ತಾ ಇರ್ಬೋದು ಯಾಕೆ ಈ ಥರ ಸಡನ್ನಾಗಿ ಫಾಸ್ಟಾಗಿ ಮಾಡಿದೆ ಅಂತ ಅನ್ಕೊತಾ ಇರ್ಬೋದು. ಇದು ಒಣಗೋವರೆಗೂ ನಾನು ಹೀಗೆ ಕುತ್ಕೊಂಡು ಹೇಳ್ತೀನಿ, because ಇವತ್ತು ಒಂದು ಫಂಕ್ಷನ್ ಇದೆ, ಅದರಿಂದಾಗಿ ಅಲ್ಲಿಗೆ ಹೊರಡ್ತಾ ಇದ್ದೀವಿ. ಅದು ಈವ್ನಿಂಗ್ ಟೈಮ್ ಆಗಿರೋದ್ರಿಂದ ಈ ಥರ ನಾನು ಇವಾಗ ಮಾಡ್ಕೋಬೇಕಾಗಿತ್ತು, ಅದಕ್ಕೆ ರೆಡಿ ಆಗಿಬಿಟ್ಟು ಇವಾಗ ಮಾಡ್ಕೊಂಡಿರೋದ್ರಿಂದ ನಿಮ್ಗಳ್ಗೂ ತಿಳಿಸ್ಕೊಟ್ಬಿಡೋಣ ಅಂತ ಹೇಳಿ ಇವಾಗ ಈ ಥರ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಎಲ್ಲರೂ ಗೋಲ್ಡನ್ ಪೀಲ್ ಆಫ್ ಮಾಸ್ಕ್ನ ಯೂಸ್ ಮಾಡೇ ಮಾಡಿರ್ತೀರ. ಎವರ್ ಯೂತಿಂದು ನಾನು ಎಷ್ಟೋ ಸತಿ ಯೂಸ್ ಮಾಡಿದ್ದೀನಿ. ಬಟ್ ಇದಕ್ಕೆ ನಾನು ಒಂದು 2-3 ಸತಿ ಅನಿಸ್ಬೋದು. ಯಾವಾಗಲೂ ಅದು ತುಂಬ ಇಂಪಾರ್ಟೆಂಟ್ ಫಂಕ್ಷನ್. ಹಾಗೆ ನನ್ನ ಎಂಗೇಜ್ಮೆಂಟ್ ಟೈಮ್ನಲ್ಲೂ ಅಷ್ಟೇ ಮಾಡ್ಕೊಂಡಿದ್ದೆ, ಹಾಗೆ ಮದುವೆ ದಿನವೂ ಇದನ್ನೆಲ್ಲ ಮಾಡ್ಕೊಂಡಿದ್ದೆ.
ಅದರಿಂದಾಗಿ ನನಗೆ ತುಂಬ ಇಷ್ಟ. ನಾನು ರೆಡಿ ಆಗೋಕ್ಕೂ ಮುಂಚೆ ಪಾರ್ಲರಿಗೆಲ್ಲ ಹೋಗಿ ಮಾಡ್ಕೊತೀವಿ ಗೊತ್ತಾ, ಅದಕ್ಕಿಂತ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಸೊ ತುಂಬಾ ಇಷ್ಟ ಆಯಿತು. ನೋಡೋಣ ಇದು ನಿಮ್ಮ ಮುಂದೆ ಹೇಗೆ ಕಾಣಿಸ್ಬುತ್ತೆ ಅಂತ. ಇವಾಗ ನಾನು ಅಪ್ಲೈ ಮಾಡ್ಕೊಳ್ಳೋಕ್ಕೂ ಮುಂಚಿತವಾಗಲೇ ನಿಮಗೆ ತೋರಿಸಿದ್ದೆ ಫೇಸ್ ಹೇಗೆ ಕಾಣಿಸ್ತಾ ಇತ್ತು. ಈಗ ಅಪ್ಲೈ ಮಾಡಿದ್ಮೇಲೆ ರಿಮೂವ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ತುಂಬಾ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ, ನನಗಂತೂ ಭಾರಿ ಇಷ್ಟ. ಹಾಗೆ ನೆಕ್ಸ್ಟು ನಿಮಗೆ ಗೆಟ್ ರೆಡಿ ವಿತ್ ಮೀ ಅಂತ ಇರುತ್ತೆ. ಸೊ ಫಂಕ್ಷನ್ಗೆ ಹೇಗಿದ್ರು ರೆಡಿ ಆಗಬೇಕಲ್ಲ, ಆ ಒಂದು ವೀಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಕಡೆ ಅಂತೂ ಬೆಳಗ್ಗೆಯಿಂದ ಜಡಿ ಹಿಡ್ದಿದೆ, ಚಳಿ ಅಂದರೆ ಚಳಿ, ಜಡಿ ಮಳೆ, ತುಂಬ ಇರಿಟೇಟ್ ಆಗುತ್ತೆ ಆ ಥರ ಇತ್ತು ಅಂದರೆ. ರಾತ್ರಿ ಎಲ್ಲ ಒಂಥರ ಮಳೆ ಬಂದ್ಬಿಡ್ತು ಅಂದರೆ ನಾವೆಲ್ಲೂ ಹೋಗೋದಿರೋದಿಲ್ಲ. ಅಕಸ್ಮಾತ್ ಮಳೆ ಬರೋ ಟೈಮಲ್ಲೇ ಹೊರಗಡೆ ಏನಾದರೂ ಫಂಕ್ಷನ್ ಹಾಗೆ ಹೀಗೆ ಅಂತ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಸೊ ನೋಡ್ತಾ ಇದ್ದೀರಾ, ಚೆನ್ನಾಗಿ ಪೂರ್ತಿಯಾಗಿ ಒಣಗ್ಕೋಬೇಕು, ಪೂರ್ತಿ ಒಣಗೋ ತನಕ ಇರಬೇಕಾಗತ್ತೆ. ಸೊ ಎಲ್ಲಿಗಾದ್ರೂ ರೆಡಿ ಆಗಬೇಕು ಅಂತ ಇರ್ತೀರಲ್ವ, ಆ ರೆಡಿಯಾಗಿ ಹೊರಡೋಕ್ಕೂ ಇನ್ನೂ ಅರ್ಧ ಗಂಟೆ ಮುಂಚೆ ಇಲ್ಲ ಒಂದು ಅವರ್ ಮುಂಚೆನೇ ನೀವು ಈ ಥರ ಅಪ್ಲೈ ಮಾಡ್ಕೊಳ್ಳಿ. ಎಲ್ಲರೂ ಮಾಡಿರ್ತೀರ, ಬಟ್ ಕಾಫಿ ಪೌಡರು ಹಾಗೆ ಆಲೂಗಡ್ಡೆ ಆಗಿರೋದ್ರಿಂದ ನಮ್ಮ ಒಂದು ಸ್ಕಿನ್ ಬ್ಲೆಮಿಷ್ಗಾಗಿರ್ಬೋದು, ಇಲ್ಲ ಅಂದರೆ ಟ್ಯಾನ್ ರಿಮೂವಲ್ ಥರ ವರ್ಕ್ ಮಾಡುತ್ತೆ ಅಲ್ವಾ. ಅದರಿಂದಾಗಿ ನಾನು ಇದನ್ನೆಲ್ಲ ಯೂಸ್ ಮಾಡ್ತಾ ಇರ್ತೀನಿ. ನನ್ನ ಒಂದು ಈ ಟಿಪ್ಸ್ ನಿಮಗೆ ಇಷ್ಟ ಆಗ್ತಾಯಿದೆ ಅಂತ ಅನಿಸಿದ್ರೆ ಪ್ಲೀಸ್ ಮರಿದ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲ ವೀಡಿಯೋನು ನೋಡಿ ಇಷ್ಟಪಡಿ ಅಂತ ಕೇಳ್ಕೊತಾ ಇದ್ದೀನಿ. ಅದ್ರ ಜೊತೆಗೇ ಕಮೆಂಟ್ ಮಾಡಿ ಇಷ್ಟ ಆಗ್ತಾ ಇದೆಯಾ ಇಲ್ವಾ ಅಂತ, ಹಾಗೆ ಶೇರ್ ಮಾಡಿ. ಈ ಒಂದು ಟಿಪ್ ಎಲ್ಲರೂ ಫಾಲೋ ಮಾಡಲಿ, ಅವ್ರಿಗೂ ಚೆನ್ನಾಗಿ ಅನಿಸ್ಲಿ ಅಂತ. ತುಂಬ ಜನ ಈಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದ್ರಿಂದ ಅವರವರ ಒಂದು ಬ್ಯೂಟಿ ಸೀಕ್ರೆಟ್ನೆಲ್ಲ ಹೇಳ್ತಾ ಇರ್ತಾರೆ. ಫಸ್ಟೆಲ್ಲ ಈ ಥರ ಯೂಟ್ಯೂಬಲ್ಲಿ ಮಾಡೋದಕ್ಕೂ ಮುಂಚೆ ನೀವು ಹೇಗಿದ್ದೀರಾ ಏನು ಎತ್ತ ಅಂತ ಕೇಳಿದಾಗೆಲ್ಲ ಏನಿಲ್ಲ, ನನ್ನದು ನ್ಯಾಚುರಲ್ ಗ್ಲೋ ಹಾಗೆ ಹೀಗೆ. ಅದರಲ್ಲೂ homeremidies ಯೂಸ್ ಮಾಡೋದ್ರಂತೂ ನಿಜವಾಗ್ಲೂ ತುಂಬ ಎಫೆಕ್ಟಿವ್ ಆಗಿರುತ್ತೆ ಸ್ಕಿನ್ನಿಗೆ. ಸೊ ನನ್ನ ಒಂದು ಅಷ್ಟು ಒಂದು ಕೆಲವು ಫೋಟೋಗಳಿದ್ದಾವೆ, ನೀವು ನೋಡಿದ್ರೆ ನಂಬಲ್ಲ. ಬಟ್ ನಾನು ಯಾವಾಗಲೂ ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಈ ಕಾಫಿ ಪೌಡ್ರ್ ಇದೇ ಥರ ಅಮ್ಮ ಹೇಳೋರು, ಅಕ್ಕಪಕ್ಕದ ಮನೆಯವ್ರು ಹೇಳೋರು ಅಂತ ಹೇಳ್ಬಿಟ್ಟು ಅಮ್ಮ ನೀಟಾಗಿ ಮಾಡಿ ಮಾಡಿ ಸ್ವಲ್ಪ ಪರವಾಗಿಲ್ಲ ಈಗ ನೋಡೋದಕ್ಕೆ. ನಿಜವಾಗ್ಲೂ ನನ್ನನ್ನು ಎಲ್ಲರೂ ಕರ್ಕಿ ಕರ್ಕಿ ಅಂತ ಕರೆಯೋರು, ಅವಾಗ ತುಂಬ ಬೇಜಾರಾಗೋದು, ತುಂಬ ಕಪ್ಪಕ್ಕಿದ್ದೆ, ಇಲ್ಲ ಅಂತೇನಿಲ್ಲ. ಸ್ಕೂಲ್ ಡೇಸಲ್ಲಿ ಮಾತ್ರ ತುಂಬಾ ಕಷ್ಟ ಅನ್ನಿಸ್ತಾ ಇತ್ತು ನನಗಂತೂ. ಕೆನ್ನೆ ಸ್ವಲ್ಪ ಗ್ಲೋ ಬರಲಿ ಅಂತ.
ಇದು ಬರೀ ಪೀಲ್ ಆಫ್ ಮಾಸ್ಕ್ನ ಹಾಕ್ಕೊಂಡ್ರೆ ತೆಗಿಬೇಕಾದ್ರೆ ಉರಿ ಬರುತ್ತೆ. ನಾನು ನಿಮ್ಗೆ ಆಲ್ರೆಡಿ ಚಾರ್ಕೋಲ್ ಮಾಸ್ಕನ್ನು ತೋರಿಸಿದ್ದೆ ಅಲ್ವಾ, ಅದಕ್ಕೂ ಈ ಥರ ಏನಾದ್ರು ಒಂದು ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೀರ ಅಷ್ಟು ಉರಿತಾನೋ ಇರಲಿಲ್ವೋ ಏನೋ ಗೊತ್ತಿಲ್ಲ. ಬಟ್ ರಿಯಲ್ ಆಗಿ ತುಂಬ ಉರಿಯುತ್ತೆ. ಬಟ್ ಈ ಥರ ಹಾಕಿರೋದ್ರಿಂದ ಉರಿ ಬರಲ್ಲ ಅಂತ ನಾನು, because ಕೆಲವೊಂದು ಸತಿ ಇದನ್ನೆಲ್ಲ ಮಾಡ್ಕೊಂಡು ಕೂರೋದಕ್ಕೆ ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಎಷ್ಟೋ ಸತಿ ಬರೀ ಪೀಲ್ ಆಫ್ ಮಾಸ್ಕ್ನ ಹಾಕಿ ರಿಮೂವ್ ಮಾಡಿದ್ದೀನಿ. ಲೈಕ್ ಸ್ವಲ್ಪ ಉರಿಯುತ್ತೆ, ಯಾಕಂದರೆ ಚಿಕ್ಕ ಚಿಕ್ಕ ಕೂದಲಿದ್ದೇ ಇರುತ್ತೆ ಅಲ್ವಾ ಸ್ಕಿನ್, ಅದರಲ್ಲೂ ಫೇಸ್ ಸ್ಕಿನ್ ಸೆನ್ಸಿಟಿವ್ ಆಗಿರೋದ್ರಿಂದ ತುಂಬಾ ಉರಿ ಉರಿ ಅನಿಸುತ್ತೆ. ಸೊ ಎಸ್, ಇದು ಒಣಗಲಿ ಆಮೇಲೆ ನಿಮ್ಮ ಸಾರಿ, ಯಾಕಂದರೆ ನಾನು ಅದು ಒಣಗೋ ಅಷ್ಟರಲ್ಲಿ ಕೈಗೆ ನೇಲ್ ಪಾಲಿಶ್ ಹಾಕ್ಕೊಂಡು ಯಾವ ಒಂದು ಬಟ್ಟೆ ಹಾಕೋಬೇಕು ಸ್ಯಾರಿನ ಅಂತೇಳಿ ಸೆಲೆಕ್ಟ್ ಮಾಡೋಕ್ಕೆ ಹೊಟ್ಟೋದೆ. ಸೊ ಅದು ಅಂದರೆ ಟೈಮ್ ಆಗ್ತಿದೆಯಲ್ಲ ಅನ್ನೋ ಅರ್ಜೆಂಟಿಗೆ ಪೀಲ್ ಮಾಡಿದ್ದನ್ನು ವೀಡಿಯೋ ಮಾಡೋದೇ ಮರೆತ್ಬಿಟ್ಟೆ. ಆಮೇಲೆ ಈ ಥರ ಫೇಸ್ನ ನೀಟಾಗಿ ವಾಶ್ ಮಾಡ್ಕೊಬಂದಿದ್ದೀನಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ, ನನಗಂತೂ ಫ್ರೆಶ್ಶಾಗಿ ಫೀಲ್ ಆಗ್ತಿದೆ, ತುಂಬ ಸ್ಮೂತ್ ಅನ್ನಿಸ್ತಾ ಇದೆ. ಸೊ ಇದನ್ನು ಕೂಡ ಟ್ರೈ ಮಾಡಿ, ನನಗಂತೂ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇದೆ. ಇನ್ನೊಂದು ಸತಿ ನಾನು ನಿಜವಾಗ್ಲೂ ಫ್ರೀ ಆಗಿದ್ದಾಗ ಕೂತ್ಕೊಂಡು ಆರಾಮಾಗಿದ್ದಾಗ ನೈಟ್ ಹೊತ್ತು ವೀಡಿಯೋ ಮಾಡಿ ತೋರಿಸ್ತೀನಿ, ಪೀಲ್ ಆಫ್ ಮಾಡಿ ತೋರಿಸ್ತೀನಿ. ಸೊ ನಿಜವಾಗ್ಲೂ ಟೈಮ್ ಆಗ್ತಿದೆ, ಇನ್ನೇನಾದರೂ ಹೊರಗಡೆ ಎಲ್ಲಾದರೂ ಹೊರಡಬೇಕು ಅಂದರೆ ಟೈಮ್ ಆಗೋಗುತ್ತಲ್ಲ ಅನ್ನೋದೊಂದು ಭಯ. ಸೊ ನೋಡ್ತಾ ಇದ್ದೀರಲ್ಲ, ಇದನ್ನು ಹೀಗೆ ಬಿಡ್ತೀನಿ. ಇನ್ನು ಹಾಫ್ ಆನ್ ಅವರ್ ಆದಮೇಲೆ ಮತ್ತೆ ಅದು ರೆಡಿ ಆಗೋಕ್ಕೆ ಸ್ಟಾರ್ಟ್ ಮಾಡಬೇಕು. ನನಗಂತೂ ನಿಜವಾಗ್ಲೂ ತುಂಬ ಫೀಲ್ ಆಗ್ತಿದೆ, ತುಂಬ ಶೈನಿ ಶೈನಿ ಫೀಲ್ ಆಗ್ತಿದೆ, ನನಗಂತೂ ತುಂಬ ಇಷ್ಟ ಆಗ್ತದೆ. ಸೊ ಒಂದ್ಸತಿ ಟ್ರೈ ಮಾಡಿ ನೋಡಿ, ಎಲ್ಲರೂ ಪೀಲ್ ಆಫ್ ಮಾಸ್ಕ್ ಮಾಡಿರ್ತಾರೆ, ಅದರಲ್ಲೂ ಗೋಲ್ಡನ್ ಪೀಲ್ ಆಫ್ ಮಾಸ್ಕ್ ಅಂದಮೇಲೆ ಸೂಪರಾಗೇ ಇರುತ್ತೆ. ಫೇಶಿಯಲ್ ಮಾಡಿಸ್ಕೊಂಡೇ ಬಂದಿದ್ದೀವೇನೋ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಸೊ ಎಸ್, ಇಲ್ಲಿಗೆ ಈ ಒಂದು ವೀಡಿಯೋನ ಎಂಡ್ ಮಾಡ್ತೀನಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಹಾಗೆ ಬೆಲ್ಲೈಕನ್ನ ಆ್ಯಕ್ಟಿವ್ ಮಾಡ್ಕೊಳ್ಳೋದನ್ನು ಕೂಡ ಮರಿಬೇಡಿ. ಆ್ಯಂಡ್ ಲೈಕ್ ಮಾಡಿ ಒಂದು ವೀಡಿಯೋಗೆ, ಕಮೆಂಟ್ ಮಾಡಿ. ಸೊ ನಿಜವಾಗ್ಲೂ ಆ ಒಂದು ಪ್ರೊಸೆಸ್ ಇತ್ತು, ಸ್ಕಿಪ್ ಮಾಡಿಬಿಟ್ಟಿದ್ದೀನಿ, ವೀಡಿಯೋನ ತೆಗಿಯೋಕ್ಕೆ ಆಗಲಿಲ್ಲ, ಮರ್ತುಬಿಟ್ಟು. ಟೈಮ್ ಆಗೋಗುತ್ತೆ, ಟೈಮ್ ಆಗೋಗುತ್ತೆ. ಅದರಲ್ಲೂ ಜಡಿ ಮಳೆ ಬೇರೆ ಹಿಡಿದ್ಬಿಟ್ಟಿದೆ, ಈ ಕಡೆ ಕಾಡ್ದಾರಿ, ಎಲ್ಲಾದರೂ ಆನೆಗಿನೆ ಬಂದುಬಿಟ್ರೆ ಅನ್ನೋದೊಂಥರ ಟೆನ್ಷನ್ ಬೇರೆ. ಸೊ ಆದಷ್ಟು ಬೇಗ ಹೋಗಿ ಬರೋ ಥರ ಇರಬೇಕಲ್ವ, ಅದಕ್ಕೋಸ್ಕರ ರೆಡಿ ಆಗ್ತಾಯಿದ್ದೀನಿ. ಸೊ ಎಸ್, ಫ್ರೀಯಾಗಿ ಇದ್ದಾಗ ನಿಜವಾಗ್ಲೂ ಈ ಒಂದು ಪೀಲ್ ಆಫ್ ಮಾಸ್ಕ್ ಬಗ್ಗೆ ಪೂರ್ತಿ ಡೀಟೇಲ್ ಹೇಳ್ತೀನಿ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೇ ತುಂಬ ಜನ ನೋಡ್ತಾ ಇದ್ದೀರಾ, ಓಕೆನಾ? ಹಾಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಈ ಒಂದು ಟಿಪ್ ಬೇರೆಯವರಿಗೆ ಶೇರ್ ಮಾಡಬೇಕು ಅಂತ ಅನ್ಸಿದ್ರೆ, ಯೂಸ್ಫುಲ್ ಆಗಿತ್ತು ಅಂದರೆ ಪ್ಲೀಸ್ ದಯವಿಟ್ಟು ಶೇರ್ ಮಾಡಿ, ನನಗೆ ಒಂದು ಹೆಲ್ಪ್ ಆಗುತ್ತೆ. ನೀವು ಮಾಡೋ ಅಂಥ ಹೆಲ್ಪ್ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ಶೇರ್ ಮಾಡಿ. ತುಂಬ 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 ಜನಕ್ಕೆ ನನ್ನಂಥ ಒಂದು ಹುಡುಗಿ ತುಂಬ ಸಿಂಪಲ್ಲಾಗಿ ಹೋಮ್ ರೆಮಿಡಿ ಬಗ್ಗೆ, ಅವಳ ಒಂದು lifestyle ಬಗ್ಗೆ ತೋರಿಸ್ತಿದ್ದಾಳೆ ಅಂತ ತುಂಬ ಜನಕ್ಕೆ ನೀವು ಶೇರ್ ಮಾಡಿದಷ್ಟು ನನಗೂ ಉಪಯೋಗ ಆಗುತ್ತೆ, ಓಕೆನಾ? So yes, thank you so much. Have a nice day. Bye.